ಕೆಕ್ಕೋಡಿಂದ ಬಂದಿದೆ ಮೇಲಿನ ಕೇರಿ ಎ ಭಾಗದಲ್ಲಿ. ಎದ ಸಂಖ್ಯೆ 5ರ ಆಟಗಾರ ಪ್ರಥಮ ರೈಡಿಂಗ್ ಅವರಿಗೆ 0 ಪಾಯಿಂಟ್. ಮುಂದಿನ ಪಂದ್ಯಕ್ಕಾಗಿ ಜಡ್ಕಲ್ ವಾರಿಯರ್ಸ್ ಹೊಸೂರು ಬಿ ಮುಂದಿನ ಪಂದ್ಯಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕಾಗಿದೆ. ರೈಡಿಂಗ್ ವಿಭಾಗದಲ್ಲಿ ಎದ ಸಂಖ್ಯೆ 35ರ ಆಟಗಾರ ತಮಿಳುನಾಡಿನ ತಿಮಿಂಗಲದಂತೆ ಜಿಗಿದು ಅಂಕವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಮೇಲಿನ ಕೇರಿ 1-0, 1-0. ಕಾಪಿಯನ್ನ ಎಂಟಿ ರೈಟ್.
ಬೂಂಗೆ.
ಮತ್ತೆ ಮಾಡು ಇಲ್ಲವೇ ನೋಡಿ. ಅದು ಗಾಂಧೀಜಿಯವರು ಹೇಳಿದಂತಹ ಮಾತು ನಮಗೆ ಇಲ್ಲಿ ಬಂಗಡೆ ಕ್ರೀಡಾಂಗಣದಲ್ಲಿ ಅನ್ವಯವಾಗಲಿಕ್ಕೆ. ಅಂಕವನ್ನು ಪಡೆದರೆ ಮಾತ್ರ ನಿಮಗೆ, ಇಲ್ಲವಾದರೆ ಎದುರಾಳಿಗೆ. Do or die ರೈಡ್ನಲ್ಲಿ ಒಂದು ಅಂಕವನ್ನು ಗಿಟ್ಟಿಸಿಕೊಂಡ 1-1ರ ಸಮ. 1-8. ಚುರುಕಿನ ಪಾದಚಲನೆಯೊಂದಿಗೆ ಎದ ಸಂಖ್ಯೆ 35ರ ಆಟ. ಎಂಟಿ ರೈಡ್ನ ಸಾಧ್ಯತೆ. ಎಸ್, ಬರಲಿ ಬೇಡ, ಬರಲಿ ಬೇಡ. ಅಂಕವನ್ನ ಪಡಿ, ಇಲ್ಲವಾದರೆ ಹೊರನಾಡಿ. ಶಶಿ ಬೀಜವನ್ನು ಬಿತ್ತನೆ ಮಾಡಿದಂತಹ ಬೋನಸ್ ಹೋಗಾಗ ದೀಪಾವಳಿ ಬೋನಸ್ ಇಲ್ಲ, ಚೌತಿಗೂ ಇಲ್ಲ. ಹರ್ಷ ತಮ್ಮ ಸಹಪಾಠಿಗಳಿಗೆ ಹರ್ಷೋದ್ಗಾರ ಮೂಡಿಸುವ ಒಂದು ಆಟದ ಪ್ರದರ್ಶನ ಮಾಡ್ತಾ ಹರ್ಷ. ಅದು ಸಂಖ್ಯೆ 35, 3-5. ತಂಡದ ಐಕಾನ್ ಪ್ಲೇಯರ್, ತಂಡಕ್ಕೆ ಆನೆ ಬಲದಂತಿರುವ ಕಾರುಣಿ, ದಿಟ್ಟತನದ ದಾಳಿಗಾರ ಹರ್ಷ. ಸಸ್ಯವಾಗಲಿ ಎಂಟಿ ರೇಡ್ನ ಸಾಧ್ಯತೆ ಕೂಡ ಕಂಡುಕೊಳ್ತಾ ಇದ್ದಾವೆ. ಒಂದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಎದುರಾಳಿಯ ಕೋಟಿ ವಿದ್ಯೆಯ ಕೊಳ್ಳೆ ಹೊಡೆದು ಕೊಂಚವೂ ಅನ್ಸದೆ ಕೋಪಗೊಂಡರೆ ರಕ್ಕಸ ಪಾದಚಲನೆಯೊಂದಿಗೆ 4-1 ಮಂದಗತಿಯಲ್ಲಿ ಪಂದ್ಯಾಕೂಟ ಸಾಗಿ ಬರ್ತಾರೆ. ಯತ್ನ. ಇಲ್ಲವೇ ಅಂಕವನ್ನು ಪಡೆಯಲೇಬೇಕಾದ ಅನಿವಾರ್ಯತೆಯೊಂದಿಗೆ ಎದುರಾಳಿ ಮನೆಯಲ್ಲಿ 4 ಜನ, ತಮ್ಮ ಮನೆಯಲ್ಲಿ 7 ಜನ. ಎಸ್, ಜಾರಿದ ಜಾಲ, ಅಂಕಕ್ಕಾಗಿ ಪರದಾಟ. ಎಸ್, ಬಲಿಷ್ಠ ಚೀನಾ ಇಲ್ಲವೇ ಬಡಿ.
ಕ್ಯಾಪ್ಟನ್ ಒಬ್ಬರೇ ಮಾತಾಡಬೇಕು.
ಎಸ್, ಯಶಸ್ವಿ ಟ್ಯಾಂಕರ್. ನಿದ್ರೆಗೆ ಜಾರಬೇಡಿ, ನಿಮಗಾಗಿ ಸ್ಪೆಷಲ್ ಚಾಯ್. ಮತ್ತೆ ಮತ್ತೆ ಏಕಾಂಗಿಯಾಗಿ ರೈಡಿಂಗ್ ಅಂತ ಭಾಗವಹಿಸ್ತಾ ಇರುವಂತಹ ಹರ್ಷ ಯಶಸ್ವಿ ರೈಡ್ಗಾರ ಸರದಾರ.
First round second round first match.
S, ಕಬಡ್ಡಿಗೆ ಹೇಳಿ ಮಾಡಿಸಿದಂತಹ ವಜ್ರದೇಹಿ, ಎದ ಸಂಖ್ಯೆ 10. ಅವ ದೀಪಾವಳಿಯ ಬೋನ ಚೌತಿ ಆದ್ಮೇಲೆ ಕೊಡುದಾ? 5-3, 5-3.
ಎಳೆ ನಮಸ್ತೆ ಕೊಡುದೆ.
ಅಳಿಯ ನಮಸ್ತೆ ಅಂತ. ರವಿ, ರವಿ ಬರುವ ಹೊತ್ತಾಯಿತು. ರವಿಯ ಕಿರಣಗಳು ಯಾವ ರೀತಿಯಲ್ಲಿ ಭೂಮಿಗೆ ಸ್ಪರ್ಶಿಸ್ತವ ಕಾದು ನೋಡಬೇಕಾಗಿದೆ. ಇದು ಎಂಪ್ಟಿ ರೈಡ್ ಅಂತೂ ಪಕ್ಕ. 3, 5-3. ಎಸ್.
Third raid. Shashi, ಯಾವ ಶಶಿಯ ಬಿತ್ತನೆಯನ್ನು ಮಾಡಿ ಹೋಗ್ತಾನ ಕಾದು ನೋಡ್ಬೇಕಾಗಿದೆ. ಮಲೆನಾಡಿನ ಚಿನ್ನ ಅಡಿಕೆಯ ಸಸಿಯ ಬಿತ್ತನೆ ಮಾಡ್ತಾನ ಕಾದು ನೋಡ್ಬೇಕಾಗಿದೆ. 03 ಎದ ಸಂಖ್ಯೆ. Yes! ಅಲ್ಲ, 3 6 3. Yes! ಸಮಬಲ ಸಾಧಿಸಿಕೊಂಡು ಮತ್ತೆ ರೈಡ್ ಅಂತ.
ಅರೆ ಏನು?
ವಾಸು 8. ಹಲವಾರು ಸಮಯದ ಬಳಿಕ ಒಂದು ಅಂಕದ ಮುಂಜಿಗಿತವನ್ನು ಕಂಡಂತಹ ಕೆಕ್ಕೋಡ್ ತಂಡ. 9-8ರಲ್ಲಿ ಪಂದ್ಯ ಕೂಡ ಸಾಗಿ ಬರ್ತಾ ಇದೆ.
ಒಟ್ಕೋ ಹರಿದಪ್ಪ. ಗೆಲ್ಲ दुनिया.
अहो, माझे मोबाईल EMI.
EMI मोये मोये जाय बोनस.
ಲಾಸ್ಟ್ ಮಿನಿಟ್, ಕೊನೆಯ 9-8ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಬೋನಸ್ ನಾಟಕ ಪಗಾರ್ ಕಮ್ಮಲತ. 9-8ರಲ್ಲಿ ಪಂದ್ಯ ಕೂಡ ಸಾಗಿ ಬರ್ತಾ ಇದೆ. ಕೆಕ್ಕೋಡು 9, ಮೇಲಿನಕೇರಿ 8. ಇದು ಅಲ್ಟ್ರಾಟೆಕ್ ಸಿಮೆಂಟ್. 9-9ರ ಸಮ.
9 6 ಗಂಟೆಗೆ ಬರ್ತಾನೆ.
ಡಿಸೈಡ್.
Yes, running and touch. Last.
Kekkodu Melinkeri.
Naga. Bush Naga.
Captain ಒಬ್ಬರೇ ಮಾತಾಡ್ಬೇಕು.
ದಯವಿಟ್ಟು captain, control your team. Yes, ಹಾಕೊಂಡ್ರೆ ಕಾರ್ಯ ಬಂದ್ರಿ. 11-9, 11-9.
All players.
11-9. Melinkeri A 11, Kekkod 9. S, ಇದಾದ ನಂತರ ನಡೆಯುವಂತಹ ಪಂದ್ಯವಾಗಿದೆ.